ಮಲ್ಕೊಂಡಿರುವುದು, ಬೆಡ್ಡಲ್ಲಿರುವುದು ನಾನು. ನನ್ನನ್ನು ಮದ್ದಿಗೆಲ್ಲ ಎತ್ತಿಕೊಂಡು ಕರ್ಕೊಂಡು ಹೋಗುವುದೆಲ್ಲ ಗಾಡಿಯವರು. ತುಂಬ ಕಷ್ಟಪಟ್ಟಿದ್ದೇನೆ ಆ ಟೈಮಲ್ಲಿ ನಾನು, ಊಟಕ್ಕೆ ತುತ್ತು ಇಲ್ಲ.
ದಿನಕ್ಕೆ 150 ರೂಪಾಯಿ ಕೊಡ್ತಾರೆ. ಅದರಲ್ಲಿ ಜೀವನ ಹೋಗಬೇಕು, ತುಂಬ ಕಷ್ಟ ಆಗ್ತದೆ. ನಾವಿಬ್ಬರೇ ಇರುವುದಷ್ಟೆ, ನಮಗೆ ಕುಟುಂಬ ಯಾರಿಲ್ಲ, ತಂದೆ ತಾಯಿ ಯಾರಿಲ್ಲ.
ಹಾಸಿಗೆ ಬಿಟ್ಟು ಮೇಲೆ ಏಳಲಾಗದ ಪರಿಸ್ಥಿತಿ. ಚಾವಣಿಯಲ್ಲಿ ತಿರುಗುತ್ತಿರುವ ಫ್ಯಾನ್ನ ಅಡಿಯಲ್ಲಿ ನಿಶ್ಚಲವಾದ ಬದುಕು. ಕಣ್ಣುಗಳಲ್ಲಿ ಇನ್ನೆಷ್ಟು ದಿನ ಈ ನರಕಯಾತನೆ ಎನ್ನುವ ನೋವು. ಮನಸ್ಸಿನೊಳಗೆ ಬದುಕು ಯಾಕೆ ಇಷ್ಟು ಕ್ರೂರ ಎನ್ನುವ ಉತ್ತರವಿಲ್ಲದ ಪ್ರಶ್ನೆ. ಒಮ್ಮೆ ಈ ನರಕಯಾತನೆಯಿಂದ ಪಾರು ಮಾಡು ಎಂದು ದೇವರಲ್ಲಿ ಪ್ರಾರ್ಥನೆ. ಇದು dakshina kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ವಿಟ್ಲ ಸಮೀಪದ ಮಂಗಿಲಪದವು ಬಳಿ ವಾಸವಾಗಿರುವ ರವೀಂದ್ರ ನಾಯ್ಕ ಅವರ ದಯನೀಯ ಸ್ಥಿತಿ. ಕಳೆದ 11 ವರ್ಷಗಳಿಂದ ಹಾಸಿಗೆ ಹಿಡಿದಿರುವ ರವೀಂದ್ರ ನಾಯ್ಕರು ತಮ್ಮ ಜೀವನಕ್ಕಾಗಿ ಸಹೃದಯ ದಾನಿಗಳ ನೆರವಿನ ನಿರೀಕ್ಷೆಯಲ್ಲಿದ್ದಾರೆ. ಹೀಗೆ ಹಾಸಿಗೆ ಹಿಡಿದು ಸಂಕಷ್ಟದಲ್ಲಿರುವ ರವೀಂದ್ರ ನಾಯ್ಕ ಅವರು ವಿಟ್ಲದ ನಿವಾಸಿಯಾಗಿದ್ದು, ತೆಂಗಿನ ಮರ ಹತ್ತಿ ತೆಂಗಿನಕಾಯಿ ಕೀಳುವ ಕಾಯಕ ಮಾಡಿಕೊಂಡಿದ್ದರು. 11 ವರ್ಷಗಳ ಹಿಂದೆ ಒಂದು ದಿನ ತೆಂಗಿನಕಾಯಿ ಕೀಳುತ್ತಿದ್ದ ವೇಳೆ ತೆಂಗಿನ ಮರದಿಂದ ಆಯತಪ್ಪಿ ಬಿದ್ದು ಸೊಂಟದ ಭಾಗಕ್ಕೆ ಗಂಭೀರ ಗಾಯವಾಗಿತ್ತು. ಹಲವು ತಿಂಗಳುಗಳ ಕಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದರೂ ಸಂಪೂರ್ಣವಾಗಿ ಗುಣಮುಖರಾಗಲು ಸಾಧ್ಯವಾಗಿಲ್ಲ. ಸೊಂಟಕ್ಕೆ ಗಾಯವಾದ ಕಾರಣ ಎರಡೂ ಕಾಲುಗಳು ಬಲಹೀನವಾಗಿದೆ. ಹೀಗಾಗಿ ಕಳೆದ 11 ವರ್ಷಗಳಿಂದ ವಾಟರ್ ಬೆಡ್ನಲ್ಲಿ ಮಲಗಿಕೊಂಡೇ ಜೀವನ ಸಾಗಿಸುತ್ತಿದ್ದಾರೆ. ಊಟ ತಿಂಡಿ ಏನು ಮಾಡುವುದಕ್ಕೂ ಇನ್ನೊಬ್ಬರ ಸಹಾಯ ಬೇಕೇ ಬೇಕು.
ನಾನು ತೆಂಗಿನ ಮರದಿಂದ ಬಿದ್ದು ಒಂದು 10-11 ವರ್ಷ ಆಯಿತು. ಮಲಗದಲ್ಲಿ ಇರುವುದು, ನನಗೆ ನಡೀಲಿಕ್ಕೆ ಏನಾಗುವುದಿಲ್ಲ.
ಆದ ಕಾರಣ ನನಗೆ ಜೀವನಕ್ಕೆ ತುಂಬ ಕಷ್ಟ ಉಂಟು. ಅಂದರೆ ನನಗೆ ಜೀವನಕ್ಕೆ ನನಗೆ ರೂಮು ಬಾಡಿಗೆ ಆಗಬೇಕು, ಮದ್ದಿಗೆ ಆಗಬೇಕು, ಊಟಕ್ಕೆಲ್ಲ ಏನಿಲ್ಲ, ಎಲ್ಲ ಸಮಸ್ಯೆಯಲ್ಲಿದ್ದೆ ನಾನು. ಆದ ಕಾರಣ ಯಾರಾದರೂ ದಾನಿಗಳು ನನಗೇನೋ ಸಹಾಯ ಮಾಡ್ಬೋದಾ ಅಂತ ನಾನು ಒಂದು ಕೇಳಿಕೊಳ್ಳುತ್ತೇನೆ ಎಲ್ಲರ ಹತ್ರ. ನಾನು ವಿಟ್ಲದಲ್ಲಿ ನನಗೆ ಮದ್ದು ಉಂಟು. ನಾನು ಈ ಯೂರಿನ್ ಬ್ಯಾಗ್ ತೆಗಿಲಿಕ್ಕೆ ಇಲ್ಲಿ ಆಗುವುದಿಲ್ಲ ನನಗೆ. ಆದ ಕಾರಣ ನಾನು ಮಂಗಳೂರಿಗೆ ಹೋಗಬೇಕಾಗ್ತದೆ.
ಮಂಗಳೂರಿಗೆ.
ಮಂಗಳೂರಿಗೆ ಗಾಡಿ ಮಾಡಿಕೊಂಡು ಹೋಗುದು ನಾವು. ಇನ್ಫೆಕ್ಷನ್ ಆದರೆ ನನಗೆ ಅದು 1.5 ತಿಂಗಳು 2 ತಿಂಗಳಲ್ಲಿ ಹೋಗಬೇಕು, ಇಲ್ಲದಿದ್ದರೆ ಅದೇ 3 ತಿಂಗಳು ಅಂತ ಲೆಕ್ಕ ಅದು. ಒಂದೊಂದು ಸಲ 1 ತಿಂಗಳು ಕಳೆದ ಕೂಡಲೇ ಇನ್ಫೆಕ್ಷನ್ ಆಗಿ ಜೋರಾಗಿ ಮತ್ತು ಯೂರಿನೆಲ್ಲ ಆಚೆ ಈಚೆಯಿಂದ ಹೋಗ್ತದೆ ಅದು. ಮತ್ತು ಊಟಕ್ಕೆ ಸಹ ಹಾಗೆ ನನ್ನ ಅಕ್ಕ ಕೆಲಸಕ್ಕೆ ಹೋಗುದು, ಮನೆ ಕೆಲಸಕ್ಕೆ ಹೋಗುದು. ಹಾಗೆ ಒಬ್ಬರು ದುಡ್ದಾಗಬೇಕು ನನಗೆ. ಅಂದರೆ ನನ್ನ ಮದ್ದಿಗೆ ಖರ್ಚಿಗೆ ಆಗಬೇಕು, ಎಲ್ಲ ರೂಮು ಬಾಡಿಗೆ ಆಗಬೇಕು. ನನ್ನ ಬ್ಯಾಕಲ್ಲಿ ಹುಣ್ಣಾಗಿದೆ, ಆದ ಕಾರಣ ಬೆಡ್ಶೀಟೆಲ್ಲ ಅದು ದಿವಸ ದಿವಸ ಚೇಂಜ್ ಮಾಡಬೇಕು. ಅದು ಒಗಿಲಿಕ್ಕೆಲ್ಲ ಅಕ್ಕನೇ ನನ್ನ ಕೆಲಸ ನೋಡಿಕೊಳ್ಳುವುದೆಲ್ಲ. ಅದೇ ನನಗೆ ಮಾಸಾಶನ ನನ್ನ ತಿಂಗಳದ್ದು ಸಹ 1 ವರ್ಷದ್ದು ನನಗೆ ಬರಲಿಲ್ಲ, ಅದು ಪೆಂಡಿಂಗ್ ಆಗಿತ್ತು.
ಒಂದು ವರ್ಷ.
1 ವರ್ಷದ್ದು ತುಂಬ ತುಂಬ ಕಷ್ಟಪಟ್ಟಿದ್ದೇನೆ ಆ ಟೈಮಲ್ಲಿ ನಾನು, ಊಟಕ್ಕೆ ತುತ್ತಿಲ್ಲ.
ಈಗ ಈಗ ಬರ್ತಾ?
ರವೀಂದ್ರ ನಾಯ್ಕ ಅವರು ಅವಿವಾಹಿತರಾಗಿದ್ದು ಮಂಗಿಲಪದವು ಸಮೀಪ ಪುಟ್ಟ ಬಾಡಿಗೆ ಕೊಠಡಿಯಲ್ಲಿ ತಮ್ಮ ಸಹೋದರಿಯೊಂದಿಗೆ ವಾಸವಾಗಿದ್ದಾರೆ. ಅಕ್ಕನೇ ಇವರ ಆರೈಕೆ ಪಾಲನೆ ಮಾಡುತ್ತಿದ್ದಾರೆ. ಹಾಗೆಂದು ಇವರ ಕುಟುಂಬಕ್ಕೆ ಸದೃಢ ಆರ್ಥಿಕ ಭದ್ರತೆ ಇಲ್ಲ. ಮನೆ ಕೆಲಸಕ್ಕೆ ಹೋಗಿ ಬಂದ ಸಂಪಾದನೆಯಲ್ಲಿ ಇವರ ಜೀವನ ಸಾಗಬೇಕಿದೆ. ಇನ್ನು ರವೀಂದ್ರ ನಾಯ್ಕರು 11 ವರ್ಷಗಳಿಂದಲೂ ಮಲಗಿದಲ್ಲೇ ಇರುವ ಕಾರಣ ಯೂರಿನ್ ಕಲೆಕ್ಷನ್ ಬ್ಯಾಗ್ ಬದಲಾಯಿಸಲು ಹೆಚ್ಚಿನ ಚಿಕಿತ್ಸೆಗೆ ಕನಿಷ್ಠ 2 ತಿಂಗಳಿಗೊಮ್ಮೆ ಮಂಗಳೂರಿನ ಆಸ್ಪತ್ರೆಗೆ ತೆರಳಬೇಕಾದ ಸನ್ನಿವೇಶವಿದೆ. ಆಸ್ಪತ್ರೆಗೆ ತೆರಳಲು ವಾಹನ ಮಾಡಿಕೊಂಡೇ ಹೋಗಬೇಕಿದ್ದು, ಪ್ರತಿ ಬಾರಿ ಹೋಗಿ ಬರಲು ಕನಿಷ್ಠ 3,000 ರಿಂದ 4,000 ರೂಪಾಯಿ ಖರ್ಚು ತಗಲುತ್ತದೆ. ಮನೆ ಬಾಡಿಗೆ, ಮನೆಯ ದಿನಸಿ ಖರ್ಚು, ಸಹೋದರನ ವೈದ್ಯಕೀಯ ಚಿಕಿತ್ಸಾ ವೆಚ್ಚ, ಔಷಧೀಯ ವೆಚ್ಚ ಎಲ್ಲವನ್ನು ಭರಿಸಿಕೊಳ್ಳಬೇಕಾದ ಜವಾಬ್ದಾರಿ ರವೀಂದ್ರ ನಾಯ್ಕರ ಸಹೋದರಿ ಸುಂದರಿಯವರ ಮೇಲಿದೆ.
ನನ್ನ ತಮ್ಮನನ್ನು ನಾನು ನೋಡಿಕೊಂಡಿರುವುದು ನನಗೆ ಅಂದರೆ ಜೀವನಕ್ಕೆ ತುಂಬ ಕಷ್ಟ ಆಗ್ತದೆ.
ಹ್ಮ್. ಓಕೆ, ಎಂತ ಮಾಡ್ತೀರಿ ನೀವು? ಕೆಲಸಕ್ಕೆ ಹೋಗ್ತೀರಾ?
ಹೌದು, ನಾನು ಮನೆ ಕೆಲಸಕ್ಕೆ ಹೋಗ್ತಾ ಇದ್ದೇನೆ ವಿಟ್ಲದಲ್ಲಿ, ಒಬ್ಬರ ಮನೆಯಲ್ಲಿ.
ಹ್ಮ್. ಹ್ಮ್.
ದಿನಕ್ಕೆ 150 ರೂಪಾಯಿ ಕೊಡ್ತಾರೆ.
ಹ್ಮ್.
ಅದರಲ್ಲಿ ಜೀವನ ಹೋಗಬೇಕು, ತುಂಬ ಕಷ್ಟ ಆಗ್ತದೆ.
ಹ್ಮ್. ಹ್ಮ್.
ಅವನನ್ನು ನೋಡಿಕೊಳ್ಳಿಕ್ಕೆ 11 ವರ್ಷ ಆಯಿತು ಅವನು ತೆಂಗಿನ ಮರದಿಂದ ಬಿದ್ದು. ಅದರ ನಂತರ ನಡ್ತಾ ಇದ್ದೇನೆ ನಾನು.
ತುಂಬ ಕಷ್ಟ ಆಗ್ತದೆ ಸರ್. ಮತ್ತು ನಮಗೆ ಕೂತ್ಕೊಳ್ಳಿಕ್ಕೂ ಮನೆಯೂ ಇಲ್ಲ. ಹಾಗೆ ತುಂಬ ಕಷ್ಟ ಆಗ್ತದೆ. ಯಾರಾದರೂ ಸಹಾಯ ಮಾಡ್ತಿದ್ದರೆ ಒಳ್ಳೆಯದಿತ್ತು ನಮಗೆ. ಜೀವನಕ್ಕೆ ತುಂಬ ಕಷ್ಟ ಆಗ್ತಾ ಉಂಟು. ಮತ್ತು ತಿಂಗಳು ತಿಂಗಳು 3 ತಿಂಗಳಿಗೊಮ್ಮೆ ಅವನಿಗೆ ಮದ್ದಿಗೆಲ್ಲ ಹೋಗಲಿಕ್ಕೆ ಉಂಟು. ಆದ ಕಾರಣ ಹಣ ಎಲ್ಲ ಬೇಕಾಗ್ತದೆ, ಸಾಕಾಗೋದಿಲ್ಲ, ತುಂಬ ಕಷ್ಟ ಆಗ್ತದೆ. ಹಾಗೆ ಯಾರಾದರೂ ಒಂದು ಸಹಾಯ ಮಾಡ್ತಿದ್ದರೆ ಒಳ್ಳೆಯದಿತ್ತು ಅಷ್ಟೇ.
ಅದು ಅಂದರೆ ನೀವು ಕೆಲಸಕ್ಕೆ ಹೋಗಿಕೊಂಡು ಹೇಗೆ ಅವರನ್ನು ನೋಡಿಕೊಳ್ತೀರಿ ನೀವು?
ಅಂದರೆ ನಾನು ಹೋಗುವಾಗೆಲ್ಲ ಅವನಿಗೆ ಹತ್ತಿರ ಇಟ್ಟು ಹೋಗೋದು, ಮಾಡಿ ಇಟ್ಟೆಲ್ಲ ಹತ್ತಿರ ಹೋಗೋದು, ಮತ್ತು ಹೋಗಿ ನಾನು ಕೆಲಸ ಮಾಡಿ ಬರೋದು. ಅಂದರೆ ಅವನಿಗೆ ಎಂತ ತೆಗೊಳ್ಳಿಕ್ಕೆಲ್ಲ ಆಗೋದಿಲ್ಲ ಸರ್, ನಾನೆಲ್ಲ ರೆಡಿ ಮಾಡಿ ಕೊಟ್ಟು ಹೋಗಬೇಕು. ಎಲ್ಲಿ ಹೋಗೋದಾದರೆ ಸಹ ಎತ್ತಿ ಮತ್ತು ಅವನನ್ನು ಎತ್ತಿಕೊಂಡೇ ಎಲ್ಲ ಹೋಗಬೇಕಷ್ಟೇ, ಕಷ್ಟ ಆಗ್ತದೆ, ಆಗೋದಿಲ್ಲ. ಆದ ಕಾರಣ ತುಂಬ ಕಷ್ಟ ಆಗ್ತದೆ ನನಗೆ. ಎಲ್ಲಿ ಹೋಗೋದಾದರೂ ಎಲ್ಲ ಮಾಡಿ ಇಟ್ಟು ಹೋಗೋದು, ಹತ್ತಿರ ರೆಡಿ ಮಾಡಿ ಇಟ್ಟು ಅನ್ನ ಪದಾರ್ಥ ಎಲ್ಲ ಮಾಡಿಟ್ಟು ಹೋಗೋದು. ಹಾಗೆ.
ಅಂದರೆ ಅವರಿಗೆ ನಡಿಲಿಕ್ಕೆ ಆಗುದಿಲ್ಲ, ಅವನು ಎತ್ತಿಕೊಂಡೇ ಹೋಗ್ಬೇಕು.
ಹೌದು,
ಅಂದ್ರೆ ಮದ್ದಿಗೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ಹೇಗೆ ಅಂತ ಸಹಾಯ ಮಾಡಿ.
ಅದು ಗಾಡಿಯವರು ಬರ್ತಾರೆ, ಓಟದವರು ಬಂದು ಮತ್ತು ಎತ್ತಿಕೊಂಡು ಹೋಗೋದು, ಮಕ್ಕಳನ್ನು ಎತ್ತಿಕೊಂಡು ಹೋದಾಗೆ ಎತ್ತಿಕೊಂಡು ಹೋಗೋದು. ಹಾಗೆ ತುಂಬ ಕಷ್ಟ ಆಗ್ತದೆ. ಕೆಲವೊಮ್ಮೆ ಓಟ ಸಹ ಸಿಕ್ಕುವುದಿಲ್ಲ, ಆದ ಕಾರಣ ಕಷ್ಟ ಆಗ್ತದೆ ಕೆಲವೊಮ್ಮೆ. ಅವನಿಗೆ ತಿಂಗಳಿಗೆ ಬೇಕಾಗ್ತದೆ, ಅದು 1,000 ಬೇಕಾಗ್ತದೆ ಒಂದು ಟ್ಯೂಬುಗೆ. ಅಂದರೆ ಅದೊಂದು ತಿಂಗಳು ತಿಂಗಳು ಹೋಗ್ತಿದ್ದೆವು, ಈಗ 3 ತಿಂಗಳಿಗೊಮ್ಮೆ ಹೋಗೋದು. ಅಂದರೆ ಕೆಲವೊಮ್ಮೆ ಇನ್ಫೆಕ್ಷನ್ ಆದರೆ 15 ದಿನಕ್ಕೆ ಒಮ್ಮೆ ಹೋಗಬೇಕು, ಇಲ್ಲದಿದ್ದರೆ 3 ತಿಂಗಳಿಗೆ ಹೋಗೋದು. ಅದಕ್ಕೆ 1,000 ಚಿಲ್ಲರೆ ಉಂಟು ಆ ಟ್ಯೂಬುಗೆ. ಹಾಗೆ ನಾವು ಈಗ 3 ತಿಂಗಳಿಗೊಮ್ಮೆ ಹೋಗೋದು. ಮತ್ತು ಕೆಲವೊಮ್ಮೆ ಹೇಳಲಿಕ್ಕಾಗೋದಿಲ್ಲ, ನಾವು ಹೋಗ್ತಾ ಇರ್ತೇವೆ, ಅವನಿಗೆ ಪದೇ ಪದೇ ಹುಷಾರಿಲ್ಲದೆಲ್ಲ ಆಗ್ತದೆ, ಸ್ವಲ್ಪ ಕಷ್ಟ ಆಗ್ತದೆ ಹಣದ್ದೆಲ್ಲ. ಏನು ಮಾಡೋದು, ಯಾರಾದರೂ ಒಂದು ಸಹಾಯ ಮಾಡ್ತಿದ್ದರೆ ಒಳ್ಳೆಯದಿತ್ತು ನಮಗೆ. ಹಾಗೆ ನಾವು ಅಷ್ಟೇ.
ಈಗ ಯಾರಾದರೂ ಸಹಾಯ ಮಾಡ್ತಾ ಇದ್ದಾರಾ?
ಈಗ ಅಂದರೆ ಸಹಾಯ ಅದೇ ಒಮ್ಮೆ ಸಂಘದವರೆಲ್ಲ ಕೊಟ್ಟಿದ್ದಾರೆ. ಮತ್ತು ಒಂದು Puttur ಇನ ಸಂಘದ ಹೆಸರು ನನಗೆ ಗೊತ್ತಿಲ್ಲ, ಅದೊಂದು ತಿಂಗಳು ತಿಂಗಳು ಒಂದು 10 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ ನಮಗೆ.
ಹ್ಮ್
ಮತ್ತು ಇದು ಮೆಣಸು ಅದೆಲ್ಲ ಸ್ವಲ್ಪ ಅಡಿಗೆ ಸಾಮಾನೆಲ್ಲ ಕೊಡ್ತಾರೆ, ತಿಂಗಳು ತಿಂಗಳು ಕೊಡೋದು 30 ತಾರೀಕಿಗೆ.
ಹ್ಮ್ ಹ್ಮ್.
ಹಾಗೆ ಅದೊಂದು ಸಹಾಯ. ಮತ್ತು ಕೆಲವರು ಸ್ವಲ್ಪ ಸ್ವಲ್ಪ ಸಹಾಯ ಮಾಡ್ತಾರೆ ಅವನಿಗೆ, ಆದರೆ ಅದು ಸಾಕಾಗೋದಿಲ್ಲ ನಮಗೆ ಈಗಿನ ಸಾಮಾನ್ಯ ರೇಟಲ್ಲೆಲ್ಲ. ಹಾಗೆ ನಾವು ಇಲ್ಲಿ ಸಹ ಬಂದು ಆಯಿತು 12 ತಿಂಗಳು, 12 ಸಮಯ 7 ತಿಂಗಳೇನಾಯಿತು ಇಲ್ಲಿಗೆ ನಾವು ಬಂದು.
7 ತಿಂಗಳು.
ಹಾಗೆ ಬಾಡಿಗೆ ತಿಂಗಳಿಗೆ 3,000 ಕೊಡಬೇಕು. ಎಲ್ಲ ಕಷ್ಟ ಆಗ್ತದೆ ಅಂದರೆ ಕಷ್ಟ ಆಗ್ತದೆ, ಎಂತ ಮಾಡೋದು, ಯಾರದ್ದು ಸಹಾಯ ಇಲ್ಲ ನಮಗೆ ಅಷ್ಟೇ, ನಾವಿಬ್ಬರೇ ಇರುವುದು ಅಷ್ಟೇ.
ಅಂದ್ರೆ ನಿಮಗೆ ಕುಟುಂಬ ಅಂತ?
ನಮಗೆ ಕುಟುಂಬ ಯಾರಿಲ್ಲ ಅಷ್ಟೇ,
ಇಲ್ಲ.
ತಂದೆ ತಾಯಿ ಇಲ್ಲ.
ತಂದೆ ತಾಯಿ ಯಾರಿಲ್ಲ. ಮತ್ತು ಒಬ್ಬ ತಮ್ಮ ಇದ್ದ, ಅವ ಹತ್ತು ಕೋಟಿಕೆರೆಯಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತೀರಿ ಹೋಗಿದ್ದ. ಆದ ಕಾರಣ ಯಾರು ನೋಡೋದು, ನನ್ನ ತಮ್ಮನನ್ನು ನೋಡೋದು ಕಷ್ಟ ಆಗ್ತದೆ, ಎಂತ ಮಾಡೋದು, ಯಾರಾದರೂ ಒಂದು ಸಹಾಯ ಮಾಡ್ತಿದ್ದರೆ ಒಳ್ಳೆಯದಿತ್ತು.
ಹ್ಮ್.
ಇದೀಗ ರವೀಂದ್ರ ನಾಯ್ಕರಿಗೆ ಇನ್ನೊಂದು ಸರ್ಜರಿ ಆಗಬೇಕಿದ್ದು, ಇರುವ ಖರ್ಚುಗಳ ನಡುವೆ ಮುಂದಿನ ಚಿಕಿತ್ಸೆಗೆ ಖರ್ಚು ವೆಚ್ಚವನ್ನು ಹೇಗೆ ಹೊಂದಿಸುವುದು ಎನ್ನುವ ಚಿಂತೆ ಕಾಡುತ್ತಿದೆ. ತನಗೆ ಸಿಗುವ 150 ರೂಪಾಯಿ ಸಂಬಳದಲ್ಲೇ ಎಲ್ಲವನ್ನೂ ನಿಭಾಯಿಸಲು ಸುಂದರಿಯವರು ಹರಸಾಹಸ ಪಡುತ್ತಿದ್ದಾರೆ.
Puttur ಇನ ಸಂಘದವರು ತಿಂಗಳಲ್ಲಿ 10 ಕೆಜಿ ಅಕ್ಕಿ, ದಿನಸಿ ಸಾಮಗ್ರಿ ನೀಡುತ್ತಿದ್ದಾರೆ. ಅದು ಹೊರತುಪಡಿಸಿದರೆ ಯಾರಾದರೂ ಒಮ್ಮೊಮ್ಮೆ ಅಪರೂಪಕ್ಕೆ ಬಂದು ಸಹಾಯ ಮಾಡುತ್ತಿದ್ದಾರೆ ಎನ್ನುವುದನ್ನು ಬಿಟ್ಟರೆ ಬೇರೇನೂ ಆಧಾರವಿಲ್ಲ. ಹೀಗಾಗಿ ಯಾರಾದರೂ ಸಹೃದಯಿ ದಾನಿಗಳು ನೆರವು ನೀಡಿದರೆ ಉತ್ತಮ ಎನ್ನುವ ನಿರೀಕ್ಷೆ ಇವರದ್ದು. ಇವರಿಗೆ ನೆರವಾಗಲು ಬಯಸುವವರು ರವೀಂದ್ರ ನಾಯಕರ ಈ ಬ್ಯಾಂಕ್ ಖಾತೆಗೆ ಹಣವನ್ನು ಜಮಾ ಮಾಡಬಹುದಾಗಿದೆ. ಸುಧಾಕರ್ ಪಡೀಲ್ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.